ಇವತ್ತು ಆ, Belagavi ಯೂನಿವರ್ಸಿಟಿ ಏನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಇದೆ, ಈ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಎರಡು ಬಿ ಎಡ್ ಕಾಲೇಜ್, ಒಂದು ಕಣ್ಣಿ ಆಗಿರ್ಬೋದು ಮತ್ತು S M R K B Ed ಕಾಲೇಜನ್ನು ನಾವು ಅವರು ತಗೊಳ್ತಕ್ಕಂಥ ಒಂದು ಹೆಚ್ಚುವರಿ ಆದಂಥ ಒಂದು ಡೊನೇಷನ್ ವಿರುದ್ಧ ಸುಮಾರು ಆ, ಮೂರು ನಾಲ್ಕು ತಿಂಗಳ ಹಿಂದೆನೇ ಹೋರಾಟವನ್ನು ಮಾಡಿ ಅವು ಎರಡೂ ಕಾಲೇಜನ್ನ ಬ್ಯಾನ್ ಮಾಡಿರ್ತಕ್ಕಂಥದ್ದು ಮತ್ತೆ ಮೂವತ್ತು ಲಕ್ಷ ರೂಪಾಯಿ ದಂಡ ಹಾಕಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಹೋರಾಟ ಆಗಿ ಪ್ರತಿಬಿಂಬಿಸಿತ್ತು. ಆದರೆ ಆ ಕಾಲೇಜಿನಲ್ಲಿ ಇರ್ತಕ್ಕಂಥ ಕೆಲವೊಂದು ಆ, ವಿಚಾರಗಳನ್ನು ಉದ್ದೇಶಿಸಿ ಇವತ್ತು ಆ, ವಿಜ- ಆ, Belagavi ಯೂನಿವರ್ಸಿಟಿಯ ವಿ ಸಿ ಆಗಿರ್ಬೋದು ಮತ್ತೆ ರಿಜಿಸ್ಟ್ರಾರ್ ಆಗಿರ್ಬೋದು, ಅವರನ್ನ ಸಂಪರ್ಕಿಸಿ ಇನ್ನೇನು ಆ ಕಾಲೇಜನ್ನ ಬಂದ್ ಮಾಡಲು ಏನೇನು ಕ್ರಮ ಕೈಗೊಳ್ಬೇಕಲ್ಲ ಅವೆಲ್ಲವನ್ನು ಚರ್ಚೆ ಮಾಡಿ, ಆ, ಇನ್ನೂ ಒಂದಿಷ್ಟು ಕಮಿಟಿ ಆಗಿರ್ಬೋದು, ಆ ಕಮಿಟಿ ಮಾಡಿರ್ತಕ್ಕಂಥ ಕೆಲಸಗಳಾಗಿರ್ಬೋದು, ನಾವು ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಕ್ಕಂಥ ಎವಿಡೆನ್ಸ್ ಆಗಿರ್ಬೋದು, ಎಲ್ಲವನ್ನು ಚರ್ಚೆ ಮಾಡಿ ಇನ್ನೂ ಇವು ನಮಗೆ ಇವತ್ತು ಆ, ನಿರ್ದೇಶಕರು, ಯೂನಿವರ್ಸಿಟಿಯ ಒಬ್ಬ ನಿರ್ದೇಶಕರು ಇವತ್ತು ನಮಗೆ ಆಶ್ವಾಸನೆ ನೀಡಿದ್ದಾರೆ. ಇನ್ನೂ ಆ, ಪ್ರಶ್ ಆ, ಇನ್ನೇನು ನಮ್ಮ ಕಮಿಟಿ ಆಗಿರ್ಬೋದು, ನೀವು ಕೊಟ್ಟಿರ್ತಕ್ಕಂಥ ಎವಿಡೆನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಅವ್ರು ಮಾಡಿರ್ತಕ್ಕಂಥದ್ದು ನೂರಕ್ಕೆ ನೂರು ನಮ್ಮ ಗಮನಕ್ಕೆ ತಪ್ಪು ಮಾಡಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸರ್ಕಾರಕ್ಕೆ ಈ ಒಂದು ಅಪ್ಲಿಕೇಶನ್ ಕಳಿಸಿ ನಾವು ಸದ್ಯದಲ್ಲೇ ಆ ಕಾಲೇಜನ್ನ ಬಂದ್ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ನಮ್ಮ ಜೊತೆ ಇವತ್ತು ಚರ್ಚೆ ಮಾಡ್ತಾ ಇರತಕ್ಕಂಥದ್ದು ಆ, ನಾವೆಲ್ಲರೂ ಕೂಡ ಈ ಮಾಧ್ಯಮ ಮುಖಾಂತರ ತಮ್ಮ ಮುಂದೆ ತಿಳಿಸ್ತಾ ಇದ್ದೇವೆ. ಆ, ಯಾವುದೇ ಕಾಲೇಜ್ ಆಗಿರ್ಬೋದು, ಯಾವುದೇ ಇಂಥ ಬಿ ಎಡ್ ಪ್ರೊಫೆಷನಲ್ ಕೋರ್ಸ್ಗಳೆಲ್ಲ ಯಾವುದೇ ವಿದ್ಯಾರ್ಥಿಗೆ ಅತಿ ಹೆಚ್ಚಿನ ಒಂದು ಹಣ ವಸೂಲಿ ಮಾಡ್ತಕ್ಕಂಥದ್ದು ಏನೇ ಒಂದು ಸಮಸ್ಯೆಗಳು ಇದ್ರೂ ಕೂಡ ನೀವು ವಿದ್ಯಾರ್ಥಿ ಪರಿಷತ್ ಜೊತೆಗೆ ಸಂಪರ್ಕ ಮಾಡಿ, ನಾವು ನಿಮ್ಮ ಜೊತೆಗೆ ಹೋರಾಟ ಮಾಡ್ಬೋದು. ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಸಂಘಟನೆ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳ ಪರವಾಗಿ, ವಿದ್ಯಾರ್ಥಿಗಳ ಧ್ವನಿಯಾಗಿ. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ವಿದ್ಯಾ
ಆಗಲಿ, ಚಿರಾಯುವಾಗಲಿ.